ಎಂಥ ದುರಂತ ಅಂದರೆ, ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು R C B I P L cup ಗೆಲ್ತು. ಅದಾದ ಇಪ್ಪತ್ನಾಲ್ಕು ಗಂಟೆ ಇನ್ನೂ ಆಗಿಲ್ಲ, ಆ ಸಂಭ್ರಮಾಚರಣೆ ಇನ್ನೂ ಮುಗಿದಿಲ್ಲ, ಅಷ್ಟರಲ್ಲೇ ಶೋಕಾಚರಣೆ ಪ್ರಾರಂಭವಾಗಿದೆ. ಯಾಕಂದರೆ ಇವತ್ತು ಅಹಮದಾಬಾದಲ್ಲಿ ಕಪ್ ಗೆದ್ದು ಆರ್ ಸಿ ಬಿ ಟೀಮ್ ಬೆಂಗಳೂರಿಗೆ ಬಂತು. ಬೆಂಗಳೂರಲ್ಲಿ ಬಂದಾಗ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸ್ಟ್ಯಾಂಪೇಡ್, ಆ ಕಾಲ್ತುಳಿತ ಆಗಿ ಸುಮಾರು ಹನ್ನೊಂದಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ, ಇಪ್ಪತ್ತೈದಕ್ಕಿಂತ ಹೆಚ್ಚು ಜನ ಸೀರಿಯಸ್ ಇಂಜುರಿ ಆಗಿದೆ. ಬಹುಶಃ ನೀವು ವಿಡಿಯೋ ನೋಡುವ ಸಂದರ್ಭದಲ್ಲಿ ಈ ಸಾವಿನ ಸಂಖ್ಯೆ ಮತ್ತು ಈ ಗಾಯಗೊಂಡವರ ಸಂಖ್ಯೆ ಹೆಚ್ಚಿಗಾಗಿರ್ಬೋದು. ಇಲ್ಲಿ ಎರಡು ಮೂರು ವಿಷಯಗಳನ್ನು ನಾನು ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಂದನೇದು, ನಿನ್ನೆನೇ ಮ್ಯಾಚ್ ಮುಗಿದಿದೆ, ಇವತ್ತು ಸೆಲೆಬ್ರೇಷನ್ ಮಾಡುವಂಥದ್ದು ಏನಿತ್ತು? ಆ ಹೀಟ್ ಆಫ್ the moment ಭಾಳ ಹೀಟ್ ಇರ್ತೈತಿ. ಇಂಥ ಸಂದರ್ಭದಲ್ಲಿ ನೀವು ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅದ್ರಾಗ ಆರ್ ಸಿ ಬಿ ಫ್ಯಾನ್ಸ್, ನಾನು ಆರ್ ಸಿ ಬಿ ಫ್ಯಾನ್, ದೊಡ್ಡ ಅಭಿಮಾನಿ, ನನ್ನಂಥ ಕೋಟ್ಯಾನು ಫ್ಯಾನ್ಸ್ ಇರುತ್ತೆ. ಕ ಅಲ್ಲಿ ಬೆಂಗಳೂರಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ? ಒಂದು ಎರಡು ಮೂರು ದಿನ ಬಿಟ್ಟು ಸೆಲೆಬ್ರೇಷನ್ ಮಾಡ್ಬೋದಾಗಿತ್ತು, ಒಂದು ನಾಲ್ಕು ದಿನ. ಯಾಕಂದರೆ ಅಷ್ಟೊತ್ತಿಗೆ ಲಾ ಆ್ಯಂಡ್ ಆರ್ಡರ್ ಪೊಲೀಸ್ನವ್ರಿಗೂ ಸ್ವಲ್ಪ ಸಮಯ ಸಿಕ್ಕಿರೋದು, ಎಲ್ಲ ಬ್ಯಾರಿಕೇಡು ಅದು ಇದು ಎಲ್ಲ ವ್ಯವಸ್ಥೆ ಮಾಡ್ಬೋದಾಗಿತ್ತು. ವ್ಯವಸ್ಥೆ ಮಾಡೋಕ್ಕೂ ಟೈಮ್ ಇಲ್ಲ. ಒಂದನೇದು. ಎರಡನೇ ಬಿಗ್ ಮಿಸ್ಟೇಕ್, ಎರಡನೇದು ಭಾಳ ಸೀರಿಯಸ್ ಇದೆ. ಏನಪ್ಪ ಅಂದರೆ, ರಾಜ್ಯ ಸರ್ಕಾರ ನೀವು ಮಾಡಿರೋ ಮಿಸ್ಟೇಕ್ ಸಣ್ಣ ಪುಟ್ಟಲ್ಲ, ಇಡೀ ರಾಜ್ಯದ ಜನರಿಗೆ ನೀವು ಜವಾಬ್ದಾರದಕ್ಕೆ ಉತ್ತರ ಕೊಡಲೇಬೇಕು. You are accountable, you are answerable for this incident. ನೀವು ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಏರ್ಪೋರ್ಟ್ಗೆ ಹೋಗಿ ಅವರನ್ನು ಸ್ವಾಗತ ಮಾಡುವಂಥದ್ದು ಏನಿತ್ತು? It's it's after all it's an I P L team. ಒಂದು I P L team ನೀವು ಈ ರಾಜ್ಯದ ಘನವೆತ್ತ ಉಪಮುಖ್ಯಮಂತ್ರಿಗಳು ಹೋಗಿ ಅವರಿಗೆ ಬರ ಮಾಡ್ಕೊಳ್ಳುವಂಥದ್ದು ಏನಿತ್ತು? ಅದು ನಿಮ್ಮ ಕೆಲಸ ಅಲ್ಲ. ಕ್ರೆಡಿಟ್ ತಗೊಳ್ಳೋದಕ್ಕೆ, ಕ್ರೆಡಿಟ್ ಈ ಸರ್ಕಾರವೇ ಈ ಸರ್ಕಾರವೇ ಕಪ್ ಗೆದ್ದಿದೆ ಅಂತ ಜನರಿಗೆ ತೋರಿಸ್ಬೇಕಾಗಿತ್ತು. ನಾವೇ ಕಪ್ ಗೆದ್ದಿದ್ವಿ. ಅಷ್ಟಕ್ಕೂ ಬಂದು ವಿಧಾನಸೌಧದ ಮುಂದೆ ನೀವು ಫಂಕ್ಷನ್ ಮಾಡುವಂಥದ್ದು ಏನಿತ್ತ? ಹೆಂಗೂ ಚಿನ್ನಸ್ವಾಮಿ ಅಲ್ಲೇ ಇದೆ, ವಿಧಾನಸೌಧದ ಮುಂದೆನೇ ಇದೆ ಚಿನ್ನಸ್ವಾಮಿ ಸ್ಟೇಡಿಯಂ, ಅಲ್ಲಿ ಹೆಂಗೂ ಫಂಕ್ಷನ್ ನಡೀತಾ ಇತ್ತ? ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಈ ಮಾತು ಹೇಳಿದ್ದಾರೆ, ಗೊತ್ತಿರಲಿ ನಿಮಗೆ. ಎರಡೆರಡು ಕಡೆ ಮೂರು ಮೂರು ಕಡೆ ಫಂಕ್ಷನ್ ಮಾಡೋದು, ಯಾಕಂದರೆ ಅವರಿಗೆ ಏರ್ಪೋರ್ಟಿಂದ ಸೆಕ್ಯೂರಿಟಿ ಕೊಡಬೇಕು, ಅಲ್ಲಿ ಹೋಟೆಲ್ದಲ್ಲಿ ಬಂದಾಗ ಹೋಟೆಲಲ್ಲಿ ಇಳಿದಾಗ ಅಲ್ಲಿ ಸೆಕ್ಯೂರಿಟಿ ಕೊಡಬೇಕು, ಆಮೇಲೆ ನೀವು ಇಲ್ಲಿ ವಿಧಾನಸೌಧ ಮುಂದೆ ಜನ ಸೇರ್ತಾರೆ, ಅಲ್ಲಿ ಸೆಕ್ಯೂರಿಟಿ ಸೆಕ್ಯೂರಿಟಿ ಕೊಡೋದು it's a big challenge. ಯಾಕಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಲಿಮಿಟೆಡ್ ಇರುತ್ತೆ, ಅಲ್ಲಿ ಹ್ಯೂಮನ್ ರಿಸೋರ್ಸ್ ಭಾಳ ಇರಲ್ಲ. ಅದ್ರಾಗ ಆರ್ ಸಿ ಬಿ ಫ್ಯಾನ್ಸ್ ಅಂತೂ ಜಗತ್ತಿನಲ್ಲಿ ಇಲ್ಲ, ಯಾವ ಒಂದು ಟೀಮ್ಗೂ ಇಲ್ಲ ಅಷ್ಟು ಫ್ಯಾನ್ಸ್ ಇದ್ದಾರೆ ಆರ್ ಸಿ ಬಿ, ಕೋಟಿ ಕೋಟಿ. ಇಷ್ಟೆಲ್ಲ ನಿಮಗೊಂದು ಅಂದಾಜಿಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅರ್ಥ ಆಗುತ್ತೆ ಇದು ಎಷ್ಟು ಒಂದು ಸೀರಿಯಸ್ ಆಗ್ಬೋದು ಮ್ಯಾಟ್ರ್ ಅಂತೇಳಿ. ಇದು ಒಂದು ಸರ್ಕಾರಕ್ಕೆ ಯಾಕೆ ಅರ್ಥ ಆಗ್ಬಾರ್ದು? ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಬೇಡ ಅಂತ ಹೇಳಿದ್ದಾರೆ, ಆದರೂ ಕೇಳಿಲ್ಲ, ವಿಧಾನಸೌಧ ಮುಂದೆ ಫಂಕ್ಷನ್ ಮಾಡಿದ್ದಾರೆ ಸರ್ಕಾರ. ಪುಣ್ಯ ಪೊಲೀಸ್ನವರು ಪ್ರೊಸೆಷನ್ ಮಾಡಂಗಿಲ್ಲ ಅಂತ ಹೇಳಿದ್ರು. ಆ್ಯಕ್ಚುಲಿ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ಮೆರವಣಿಗೆ ಮಾಡೋರಿದ್ರು, ಅದು ಬೇಡ ಬೇಡ ಸಾಧ್ಯನೇ ಇಲ್ಲ, ಅದೊಂದು ಬಿಟ್ಟಿದ್ದಾರೆ, ಯಾಕೋ ಅದನ್ನು ಮಾಡೋರಿದ್ರು ಸರ್ಕಾರ. ನಾವೇ ಕಪ್ ಗೆದ್ದಿವಲ್ಲ, ನನಗೆ ಎಲ್ಲದಕ್ಕೂ ಕ್ರೆಡಿಟ್ ತೊಳಕ್ ನೋಡ್ತಿರಲ್ಲ, ಈಗ ನೀವೇ ತಗೋಬೇಕಿದ್ರ ಜವಾಬ್ದಾರಿ ತಗೋರಿ. ಒಬ್ರು ರಿಸೈನ್ ಮಾಡಿ, ಇದಕ್ಕೆ ಸಂಬಂಧಪಟ್ಟಿರೋದು ಒಬ್ರು ರಾಜೀನಾಮೆ ಕೊಡಲೇಬೇಕು. ಹನ್ನೊಂದು ಜನ ಸತ್ತಿದಾರೆ ಅಂದ್ರೆ ಸಣ್ಣ ಪುಟ್ಟಲ್ಲ, ನಿಮ್ಮ ಮನೇಲಿ ನಮ್ಮ ಮನೇಲಿ ಸತ್ರ ಸುಮ್ಮನೆ ಕೊಡ್ತೀವಿ? ಜವಾಬ್ದಾರಿ ತಗೊಳ್ಳೇಬೇಕು. You have to take responsibility. ಸುಮ್ಮನೆ ಬರೀ ಕ್ರೆಡಿಟ್ ತೊಗೊಳಕಲ್ಲ, ಯಾವುದೇ ಸರ್ಕಾರ ಇರಲಿ, ಯಾರೇ ಇರಲಿ.
ಸ್ಟೇಡಿಯಮಲ್ಲಿ ಇನ್ನೊಂದು ಇನ್ನೊಂದು ಗೊತ್ತಿರಲಿ ನಿಮ್ಗೆ, ಅಲ್ಲಿ ವಿಧಾನಸೌಧದ ಮುಂದೆ ಫಂಕ್ಷನ್ ನಡಿಬೇಕಾದ್ರೆ ಆಲ್ರೆಡಿ ಸ್ಟೇಡಿಯಮಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಏನು ಮಾಡಿದಾರಂತೆ, ಬರೀ ಮೂರೇ ಗೇಟ್ ಮಾಡಿ ಓಪನ್ ಮಾಡಿದಾರಂತೆ. ಅಲ್ಲಿ ಸಫೋಕೇಶನ್ ಆಗಿ ಫುಲ್ ಉಸಿರಾಟ ಗಟ್ಟಿಯಾಗಿ ಅಲ್ಲೆಲ್ಲ ಕಾಲು ತುಳಿದಾಗ ಆಲ್ರೆಡಿ ನಾಲ್ಕು ಜನ ಸತ್ತಿರೋ ನ್ಯೂಸಲ್ಲಿ ಬಂದಿತ್ತು, ಸಿ ಎಮ್ಗೂ ಮತ್ತು ಡಿ ಸಿ ಎಮ್ಗೂ. ಆ ಅಷ್ಟಿದ್ರು ಕೂಡ ಪ್ಲೇಯರ್ಗಳಿಗೆ ಸನ್ಮಾನ ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಹಂಗೆ ಅಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಿದೆ, ಆದರೂ ಸ್ಟೇಡಿಯಮಲ್ಲಿ ಹೋಗಿ ಮತ್ತೆ ಸೆಲೆಬ್ರೇಷನ್ ಮಾಡಿದ್ರು. ಟೀಮ್ ಕೂಡ, ಆರ್ ಸಿ ಬಿ ಟೀಮ್ ಕೂಡ, ಸಾವಿನ ಮುಂದೆ ಯಾವ ಟೀಮು ಇಲ್ಲ, ಯಾರೂ ಇಲ್ಲ. ಒಬ್ಬ ವ್ಯಕ್ತಿಯ ಮುಂದೆ ಒಬ್ಬ ವ್ಯಕ್ತಿಯ ಸಾವು ಮಾನವೀಯತೆ ಮುಂದೆ ಯಾವುದೂ ಇಲ್ಲ. ನಾನು ಆರ್ ಸಿ ಬಿ ಫ್ಯಾನೇ, ದೊಡ್ಡ ಅಭಿಮಾನಿ ಕೂಡ, ಅಭಿಮಾನಿ, ಹುಚ್ಚು ಅಭಿಮಾನಿ ಇಲ್ಲ. ಏನಿದು ಸೆಲೆಬ್ರೇಷನ್ ಮಾಡುವಂಥದ್ದು? ಫಂಕ್ಷನ್ ಮೊಟಕುಗೊಳಿಸುವ ಅವಾಗಲೇ ಕ್ಯಾನ್ಸಲ್ ಮಾಡ್ಬೋದಾಗಿತ್ತಲ್ಲ. ಏ ಇಲ್ಲ ಇಲ್ಲ, ಅರ್ಧ ಗಂಟೆ ಫಂಕ್ಷನ್ ಮಾಡ್ತೀವಿ, ಅರ್ಧ ಗಂಟೆ ಮಾಡಿ ಕ್ಯಾನ್ಸಲ್ ಮಾಡ್ತೀವಿ. ಇದನ್ನು ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ನಡೀಬಾರ್ದು ಅಂದರೆ ಇದಕ್ಕೆ ಸರ್ಕಾರಗಳು ಭಾಳಷ್ಟು ಪ್ರಿಪ್ರೇಷನ್ ಮಾಡ್ಬೇಕು. ಇದಕ್ಕೆ ಸಿದ್ಧತೆ ಇರುತ್ತೆ. ಸುಮ್ಮನೆ ಸ ಸುಮ್ಮನೆ ಸಣ್ಣ ಮಕ್ಕಳ ಆಟ ಇಲ್ಲ ಅಲ್ಲ. ಈ ಮೊದಲು ಈ ಕ್ರೆಡಿಟ್ ತಗೊಳ್ಳೋರು ಇರ್ತಾರಲ್ಲ, ಇವರಿಂದ ಭಾಳ ಹುಷಾರಿರ್ಬೇಕು. ಸರ್ಕಾರ, ರಾಜ್ಯ ಸರ್ಕಾರ ಇದಕ್ಕೆ ಜವಾಬ್ದಾರಿ ತಗೊಳ್ಳಲೇಬೇಕು. ಮತ್ತು ಇದಕ್ಕೆ ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳಾಗಬಾರ್ದು ಅಂದರೆ ನೀವು ಪ್ರೊಸೆಷನ್, ನೀವು ಮೆರವಣಿಗೆ ಮಾಡಿರಿ, ಸೆಲೆಬ್ರೇಷನ್ ಮಾಡಿರಿ, ಅದಕ್ಕೊಂದು ಪಕ್ಕಾ preparation, law and order compulsory, police ಡಿಪಾರ್ಟ್ಮೆಂಟ್ದು intelligence ಅವ್ರು ಏನು ಹೇಳ್ತಾರೆ ಅದನ್ನು ತೊಗೊಂಡೇ ಮಾಡಬೇಕಾಗತ್ತೆ. ಸುಮ್ಮನೆ ನಾವು ಮನಸ್ಸಿಗೆ ಬಂದ ಮಾಡ್ತೇನೆ ಅಂದ್ರೆ ಸಾಧ್ಯ ಇಲ್ಲ. ಈ ಸಾವು, ಸಾಮಾನ್ಯ ಜನರು ಸಾವು ಅಂದ್ರೆ ಏನು ಪುಕ್ಸಟ್ಟೆ ಬಿದ್ದಿಲ್ಲ. ರಾಜ್ಯ ಸರ್ಕಾರ ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಮುಂದಿನ ದಿನಗಳಲ್ಲಿ ನಿಮ್ದು ಆನ್ಸರ್ ಏನು ಹೇಳ್ತಾರೆ ನೋಡೋಣ. ರಿಸೈನ್ ಮಾಡಿ ನೋಡೋಣ, ರಾಜೀನಾಮೆ ಕೊಡಿ. ಕ್ರೆಡಿಟ್ ತೊಗೊಳಕ್ಕೆ ಅಷ್ಟೇ ಬರುತ್ತೆ, ರಾಜೀನಾಮೆ ಕೊಡೋಕೆ ಬರಲ್ಲ, ಜವಾಬ್ದಾರಿ ತೊಗೊಳಕ್ಕೆ ಬರಲ್ಲ. ಈ ನಾ ಈ ನಾಡಿನ ಸಾಮಾನ್ಯ ಜನರ ಸಾವು ನಿಮ್ಮನ್ನು ಬಿಡಲ್ಲ, ನೆನ್ಪಿಟ್ಕೊಳ್ಳಿ.